ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಇವತ್ತು ಕಾಂಗ್ರೆಸ್ ಪಕ್ಷ ಆಡಳಿತ ಹತ್ತತ್ರ 2.5 ವರ್ಷಗಳ ಕಾಲ ಅವಧಿ ಮುಕ್ತಾಯ ಆಗ್ತಾ ಇದೆ. ಈ ಮುಕ್ತಾಯ ಆಗುವಂಥ ಸಂದರ್ಭದಲ್ಲಿ ಇವತ್ತು ಭಾಳಷ್ಟು ಪ್ರಶ್ನೆಗಳಿದಾವ. ಆ ಪ್ರಶ್ನೆಗಳಿಗೆ ಮುಂದೆ ನಾನು ಉತ್ತರವನ್ನು ಕೊಡೋಂಥ ಕೆಲಸ ನಾನು ಮಾಡ್ತೀನಿ. ಹಂಗಾಗಿ ಇವತ್ತು ಒಂದು ಕಡೆ ಅವಧಿ ಪ್ರಕಾರ ಏನು ಅಗ್ರಿಮೆಂಟ್ ಪ್ರಕಾರ ಏನು ಮುಖ್ಯಮಂತ್ರಿಗಳ ಸ್ಥಾನವನ್ನು ಏನು ಬದಲಾವಣೆ ಆಗಬೇಕಾಗಿತ್ತನೋ, ಇವತ್ತು ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ DK Shivakumar ಅವರು ನಾನು ಮುಖ್ಯಮಂತ್ರಿಗಳಾಗಬೇಕು ಅನ್ನೋಕ್ಕೋಸ್ಕರವಾಗಿ ಏನೇನು ಪ್ರಯತ್ನಗಳನ್ನು ಮಾಡ್ತೇನೆ, ಎಲ್ಲ ಪ್ರಯತ್ನಗಳನ್ನು ಮಾಡೋಂಥ ಕೆಲಸ ಮಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಸನ್ಮಾನ್ಯ ಈ ರಾಜ್ಯದ ಹಿಂದುಳಿದಂಥ ನಾಯಕರಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಅವರು ಮುಖ್ಯಮಂತ್ರಿ ಸ್ಥಾನವನ್ನು ಗಟ್ಟಿ ಮಾಡಿಕೊಳ್ಳೋ ಸಲುವಾಗಿ ಏನೇನು ಪ್ರಯತ್ನಗಳನ್ನು ಮಾಡಬೇಕು ಎಲ್ಲ ಪ್ರಯತ್ನಗಳನ್ನು ಮಾಡುವಂಥ ಕೆಲಸ ಆಗ್ತಾ ಇದೆ. ಹಂಗಾಗಿ ಇವತ್ತು ಇವೆಲ್ಲ ಕೂಡ ಸರಿ ಇಲ್ಲ ಕಾಂಗ್ರೆಸ್ ಪಾರ್ಟಿಯಲ್ಲಿ ಅದಕ್ಕೋಸ್ಕರವಾಗಿ ಇವತ್ತು ಅವರು ಕರ್ನಾಟಕ ರಾಜ್ಯದ ಉಸ್ತುವಾರಿಗಳಾದಂಥ ನಾವು ಏನು ಸುರ್ಜೇವಾಲ್ ಅವರು ವಾರದಲ್ಲಿ 2 ಬಾರಿ ಬಂದು ಅನೇಕರ ಜೊತೆಯಲ್ಲಿ ಅವರು ಇವತ್ತು ಸಾಕಷ್ಟು ಚರ್ಚೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಸುರ್ಜೇವಾಲ್ ಅವರು ಚರ್ಚೆ ಮಾಡುವಂಥ ಸಂದರ್ಭದಲ್ಲಿ ಅವರು ಕೆಲವು ಮಂದಿ ಶಾಸಕರನ್ನು ಕರೆದು ವೈಯಕ್ತಿಕವಾಗಿ ಕೂಡ ಮಾತಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಕೆಲವು ಸಂದರ್ಭದಲ್ಲಿ ಗುಂಪುಗಾರಿಕೆಯಲ್ಲಿದ್ದಂಥ ಶಾಸಕರು ಕೂಡ ಕರೆದು ಮಾತಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಉದಾಹರಣೆಯಾಗಿ ಆ ಪಾಟೀಲ್ ಅವರು, ನಮ್ಮ BR Patil ಅವ್ರನ್ನ ಆದಿ ಹಿಡ್ಕೊಂಡು, NY Gopalakrishna ಅವರು ಹಿಡ್ಕೊಂಡು, ಬೇಲೂರು ಗೋಪಾಲಕೃಷ್ಣ ಹಿಡ್ಕೊಂಡು, ಆಮೇಲೆ ರಾಮನಗರದ MLA ಹಿಡ್ಕೊಂಡು ಅನೇಕ ಮಂದಿ ಯಾರ್ಯಾರು ಬಾಯಿ ಮಾಡಿದಾರೆ ಗಟ್ಟಿಯಾಗಿ, ಅವರು ಕೆಲವು ಮಂದಿ ಪರ ವಿರೋಧ ಇದ್ದಂಥವ್ರನ್ನ ಎಲ್ಲರೂ ಕೂಡ ಕರೆದು ವೈಯಕ್ತಿಕವಾಗಿ ಕೂಡ ಮಾತಾಡುವಂಥ ಕೆಲಸ ಮಾಡಿದ್ರೆ, ನಂತರ ಕೂಡ ಅವ್ರು ಏನನ್ನ ದೂರುಗಳಿದ್ರೆ, ಅವ್ರು ಏನನ್ನ ಆಕಸ್ಮಿಕವಾಗಿ ನಮಗೆ ಕೆಲವೊಂದು ವಿಚಾರಗಳನ್ನು ಹೇಳ್ಕೊಳಕ್ಕೆ ಸಾಧ್ಯ ಇಲ್ಲ ಅಂದ್ರೆ ಕೂಡ ಅದನ್ನ ತಾವು ಲಿಖಿತಪೂರ್ವಕವಾಗಿ ಕೊಡ್ರಿ ಅನ್ನೋಂಥ ಸಲಹೆಯನ್ನು ಕೂಡ ಇವತ್ತು ಸುರ್ಜೇವಾಲ್ ಅವರು ಅವ್ರಿಗೆ ಎಲ್ಲ ರೀತಿಯಲ್ಲೂ ಕೂಡ ಕೊಡುವಂಥ ಕೆಲಸ ಮಾಡಿದ್ದಾರೆ. ಹಂಗಾಗಿ ಇವತ್ತೆಲ್ಲ ಇವೆಲ್ಲ ಕಾರಣಗಳು ನೋಡ್ತಾ ಇದ್ರೆ ಒಂದು ಕಡೆ ಡೆವಲಪ್ಮೆಂಟ್ಸ್ ಅಂತ ನಿಂತೋಗಿದೆ. ಅದ್ರ ಬಗ್ಗೆ ನಾನು ಮತ್ತೆ ಪುನಃ ಡಿಬೇಟ್ ಮಾಡೋಂಥ ಕೆಲಸ ಮಾಡ್ತೀನಿ. ಇವತ್ತಿದ್ದಂಥ ಪ್ರೆಸೆಂಟ್ ಸಿಚುವೇಶನ್ ಪ್ರಕಾರ ಇವತ್ತು CM ಬದಲಾವಣೆ ಆಗಬೇಕು, ಯಾರು ಮುಂದೆ ಬದಲಾವಣೆ ಆದ್ರೆ ಯಾರು ಮುಖ್ಯಮಂತ್ರಿ ಆಗ್ಬೇಕು ಅನ್ನೋಂಥ ಚರ್ಚೆಯನ್ನು ನಡೀತಾ ಇದೆನೋ. ಇವತ್ತು ನಿನ್ನೆ ಆಲ್ರೆಡಿ ಸನ್ಮಾನ್ಯ ಈ ರಾಜ್ಯದ ಉಪಮುಖ್ಯಮಂತ್ರಿ ಅಂತ DK Shivakumar ಅವರು ಆಲ್ರೆಡಿ ಡೆಲ್ಲಿಗೆ ಹಾರಿದಾರ, ಅಲ್ಲಿ ಡೆಲ್ಲಿಯಲ್ಲಿ ಕುಂತಾರ.
ಇವತ್ತು ಸುರ್ಜೇವಾಲ ಅವರು ಎಲ್ಲರ ಹತ್ರ ಮಾತಾಡ್ಕೊಂಡು ಮಧ್ಯಾಹ್ನಕ್ಕೆ ಫ್ಲೈಟಕ್ಕೇನೋ ಅವರು ಹೊರಡ್ತಾ ಇದ್ದಾರೆ. ಹಂಗಾಗಿ ಮುಖ್ಯಮಂತ್ರಿಗಳು ಕೂಡ ಮಧ್ಯಾಹ್ನಕ್ಕೇನೋ ಅವ್ರು ಕೂಡ ಫ್ಲೈಟ್ ಹೊರಡ್ತಾ ಇರೋ ಕಾರಣ ಅಲ್ಲಿ ಒಂದು ದೊಡ್ಡ ಬದಲಾವಣೆಯನ್ನು ಆಗಂತ ಒಂದು ಅವಕಾಶಗಳು ತುಂಬಾ ಹತ್ರದಿಂದ ನಾವು ನೋಡ್ತಾ ಇದೀವಿ. ಈಗಿದ್ದಂಥ ಸಂದರ್ಭದಲ್ಲಿ ನಮಗೇನು ಅಂದ್ರೆಗಿನ ಇವತ್ತು ಯಾರು ಅನ್ನಂತ ವಿಚಾರ ಬಂದಂತ ಟೈಮಲ್ಲಿ ಅವರು ಸ್ಪಷ್ಟನೆಯನ್ನು ಕೊಡ್ಲಿ, ಬೇಡ ಅನ್ನೋಕೆ ಹೋಗಲ್ಲ. ಯಾರು ಯಾವ ರೀತಿಯಲ್ಲಿ ಸ್ಪಷ್ಟನೆಯನ್ನು ಕೊಡಬೇಕು, ಅವರು ಯಾರೇ ಆಗಿರ್ಬೋದು, ಅವರು ಅಲ್ಲಿ AICC ಅಧ್ಯಕ್ಷರಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸ್ಪಷ್ಟನೆ ಕೊಡ್ತಾರ, ಇಲ್ಲಿದ್ರೆ ರಾಹುಲ್ ಗಾಂಧಿಯವರು ಸ್ಪಷ್ಟನೆಯನ್ನು ಕೊಡ್ತಾರೋ, ಇಲ್ಲಿದ್ರೆ ಸೋನಿಯಾ ಗಾಂಧಿಯವರು ಸ್ಪಷ್ಟನೆಯನ್ನು ಕೊಡ್ತಾರೋ, ಇಲ್ಲಿದ್ರೆ ಪ್ರಿಯಾಂಕಾ ಗಾಂಧಿಯವರು ಸ್ಪಷ್ಟನೆಯನ್ನು ಕೊಡ್ತಾರೋ, ಯಾರ ಅಭಿಪ್ರಾಯವನ್ನು ಕೊಡ್ರಿ, ಯಾರೇ ಸ್ಪಷ್ಟನೆಯನ್ನು ಕೊಡ್ರಿ, ಅವ್ರು ಯಾವ ರೀತಿಯಲ್ಲಿ ಮುಂದಕ್ಕೆ ಯಾರು ಮುಖ್ಯಮಂತ್ರಿಗಳು ಅನ್ನಂಥದ್ದು ತೀರ್ಮಾನವನ್ನು ತಗೊಳ್ಳಿ. ಒಂದು ಕಡೆ ಸಿದ್ದರಾಮಯ್ಯನವರು ಅವ್ರು ಹೇಳ್ತಾ ಇದ್ರು, ನಾನೇ 5 ವರ್ಷಗಳ ಕಾಲ ನಾನೇ ಮುಖ್ಯಮಂತ್ರಿ ಅನ್ನಂಥ ಮಾತು ಇವತ್ತು ಸಿದ್ದರಾಮಯ್ಯರು ಹೇಳ್ತಾ ಇದ್ರು. ಒಂದು ಕಡೆ DK Shivakumar ಅವರು ನನಗೆ ಬೇರೆ ಅಭಿಪ್ರಾಯ, ಬೇರೆ ಮಾರ್ಗ ಇಲ್ಲ, ಬೇರೆ ಮಾರ್ಗ ಇಲ್ಲಾರ್ದಂಥ ಟೈಮಲ್ಲಿ ನಾನು ಏನು ಮಾಡಲಿ, ನಿಸ್ಸಹಾಯಕ ಅನ್ನಂಥ ಮಾತನ್ನು ಕೂಡ ಹೇಳಿದರು. ಹೇಳಿದ ಮೇಲೆ ಅವರು ಚಾಮುಂಡಿಗೆ ಹೋದಂಥ ಟೈಮಲ್ಲಿ ಕೂಡ, ಅವರು ಚಾಮುಂಡಿಯಲ್ಲಿ ಪ್ರಾರ್ಥನೆ ಮಾಡುವಂಥ ಟೈಮಲ್ಲಿ ಅವ್ರು ಹೇಳಿದರು, ನನ್ನ ಪ್ರಯತ್ನ ಏನಿದೆನೋ ಅದು ವಿಫಲ ಆಗಿರ್ಬೋದು, ನನ್ನ ಪ್ರಾರ್ಥನೆ ಏನಂತದ್ದು ಅದು ಫಲ ಕೊಡುತ್ತೆ ಅನ್ನಂಥ ಮಾತು DK Shivakumar ಅವರು ಕೂಡ ಹೇಳಿದರು. ಹೇಳಿದಂಥ ಟೈಮಲ್ಲಿ ಒಂದು ಕಡೆ ಇವತ್ತು ಇವೆಲ್ಲ ವಾತಾವರಣ ನೋಡಿದಂಥ ಟೈಮಲ್ಲಿ ಒಂದು ತೀರ್ಮಾನ ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ತಗೊಂತಾರೋ, ಇಲ್ಲಿದ್ರಿಗಿನ ರಾಹುಲ್ ಗಾಂಧಿ ಅವರು ತೀರ್ಮಾನವನ್ನು ತಗೊಂತಾರೋ, ಸಿದ್ದರಾಮಯ್ಯನವರು 5 ವರ್ಷಗಳ ಕಾಲ ಮುಖ್ಯಮಂತ್ರಿ ಅಂತೇಳಿ ಅವ್ರು ಘೋಷಣೆ ಮಾಡಲಿ. ಇಲ್ಲಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಅಕಸ್ಮಾತ್ವಾಗಿ ಸಿದ್ದರಾಮಯ್ಯರು ಅಲ್ಲ ಅಂದ್ರೆ DK Shivakumar ಅವರು ಮುಖ್ಯಮಂತ್ರಿ ಅಂದೇಳಿ ಅವ್ರು ಬೇಕಾದ್ರೆ ಅವ್ರು ಘೋಷಣೆಯನ್ನು ಮಾಡಲಿ. ಅಂದ್ರೆ ಇವೆಲ್ಲ ನೋಡಿದಂಥ ಟೈಮಲ್ಲಿ ನನ್ನ ಅನುಮಾನ ಏನಂದ್ರೆ DK Shivakumar ಅವರು ಏನಿದಾರನೋ ಅವ್ರು ಮುಖ್ಯಮಂತ್ರಿ ಆಗ್ಲಿಕ್ಕೆ ನನ್ನ ವೈಯಕ್ತಿಕವಾದಂಥ ಅಭಿಪ್ರಾಯ ಸಾಧ್ಯನೇ ಇಲ್ಲ. ಮುಖ್ಯಮಂತ್ರಿ ಅಂತೂ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಲ್ಲ. ಅದು ನನ್ನ ಪಾರ್ಟಿ ತೀರ್ಮಾನ ಅಲ್ಲ, ನನ್ನ ವೈಯಕ್ತಿಕವಾದಂಥ ತೀರ್ಮಾನ. ನಾನು ನಿನ್ನೆ ಹೋದಂಥ ಡೆವಲಪ್ಮೆಂಟ್ ಅಲ್ಲಿ ಡೆಲ್ಲಿಗೆ ಹೋದಂಥ ಟೈಮಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ DK Shivakumar ಆಗಕ್ಕೆ ಬಿಡೋದೇ ಇಲ್ಲ, ಅವರು ಮುಖ್ಯಮಂತ್ರಿ ಆಗೋದೇ ಇಲ್ಲ. ಯಾಕಂದ್ರೆ ಇವತ್ತು ಇವೆಲ್ಲ ನೋಡಿದಂಥ ಟೈಮಲ್ಲಿ ಒಂದು ಕಡೆ ಇವತ್ತು ಸಿದ್ದರಾಮಯ್ಯನವರು ಎಲ್ಲ ವಿಚಾರದಲ್ಲಿ ನಾನು ಕೂಡ ಹತ್ತತ್ರ ಬಹಳಷ್ಟು ವರ್ಷಗಳ ಕಾಲ ನೋಡ್ಕೊಂತ ಬಂದಿದ್ದೀನಿ. ಅವರು ಅಧಿಕಾರವನ್ನು ಬಿಟ್ಟುಕೊಡಬೇಕಂದ್ರೆಗಿನ ಬಹಳಷ್ಟು ಕಠಿಣ, ಬಹಳಷ್ಟು ಕಷ್ಟ. ಅವ್ರು ಇನ್ನೊಂದು ಏನು ಮಾಡ್ತಾ ಇದ್ದಾರೆ, ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಬಾರ್ದು ಅನ್ನೋ ಸಲುವಾಗಿ ಏನ್ ಮಾಡ್ತಾರೆ ಅವರು, ಒಬ್ರು ಯಾರೊಬ್ರು ದಲಿತರನ್ನ ಎತ್ತಿ ಕಟ್ಟಬೇಕು ಅಂದ್ರೆ ದಲಿತರು ಕೊಡ್ಲಿ, ಈ ರಾಜ್ಯದ ಮುಖ್ಯಮಂತ್ರಿ ದಲಿತರು ಆಗ್ಲೇಬೇಕು, ದಲಿತರು ಕೊಡ್ಲಿ. ಇವತ್ತು ದಲಿತರು ಮುಖ್ಯಮಂತ್ರಿ ಆಗ್ಬೇಕಂದ್ರೆ ಶಿವಕುಮಾರ್ ಅಂತ ಬಗಲಗಡೆ ಇರ್ತಾರ, ಅಲ್ಲಿ ಪರಮೇಶ್ವರನ ಎತ್ತಿ ಕಟ್ತಾರ. ಪರಮೇಶ್ವರ್ ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಲಿ ಅಂದ್ರೆ ಸಿದ್ದರಾಮಯ್ಯ ಹೇಳ್ತಾರ. ನಂತರ ಅವರು ಪರಮೇಶ್ವರನ್ನ ಬಿಟ್ಟಿದ್ರೆ ಅವರು ಈ ರಾಜ್ಯದ AICC ಅಧ್ಯಕ್ಷರಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕಂತೇಳಿ ಹೇಳ್ತಾರ.
ಅಂದ್ರೆ ಬಹಳ ಕ್ಲಿಯರಿಟಿಯಾಗಿ ನಾನು ನಿನ್ನೆ ಡೆಲ್ಲಿಯಲ್ಲಿ ಅಧ್ಯಯನ ಮಾಡೋಂಥ ಟೈಮಲ್ಲಿ ಕೆಲವು ಸ್ನೇಹಿತರ ಹತ್ರ ಮಾತಾಡಿದಂಥ ಟೈಮಲ್ಲಿ ಸಿದ್ದರಾಮಯ್ಯರು ಸ್ಪಷ್ಟನೆ ಹಿಂಗೆ ಇರ್ತದೆ, ಅಧಿಕಾರ ಅವರು ಬಿಟ್ಟು ಕೊಡಬೇಕು, ಅದ್ರಿಗಿನ ಶಿವಕುಮಾರ್ಕಂತೂ ಉಪ ಮುಖ್ಯಮಂತ್ರಿಗಳಾಗಿ ಮಾಡೋಕ್ಕೆ ಸಾಧ್ಯ ಇಲ್ಲ. ಅವ್ರು ಮಾಡಂಗಿದ್ರೆ ದಲಿತರು ಮಾಡ್ತಾರೆ, ದಲಿತರು ಮಾಡಂಗಿದ್ರೆ ಪರಮೇಶ್ವರನ ಮಾಡಲಿ, ಇಲ್ಲಿ ಅದ್ರಾಗಿನ ಮಲ್ಲಿಕಾರ್ಜುನ್ ಖರ್ಗೆನಾಗ್ಲಿ ಅಂತೇಳಿ ಅವರು ಒತ್ತಾಯ ಮಾಡೋಂಥ ಕೆಲಸ ಮಾಡ್ತಾರೆ. ಅದು ಮಾಡಿದ್ರೆ ಮಾತ್ರ ಅವ್ರು ಒಪ್ಕೊಂಡಂತ ಕೆಲಸ ಮಾಡ್ತಾರೆ. ಶಿವಕುಮಾರ್ ಅಂತ ಸೈಡ್ ಲೈನ್. ಅಕಸ್ಮಾತ್ತಾಗಿ SC ಅಲ್ಲಿ ಹಂಗಾದ್ರಿಗಿನ SC ಅಲ್ಲಿ ಬಂದಂಥ ಟೈಮ್ ಯಾರನ್ನ ಮಾಡ್ಬೇಕಂದ್ರಿಗಿನ ಸತೀಶ್ ಜಾರಕಿಹೊಳಿ ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಬೇಕು ಅಂತಾರ STಗಳಲ್ಲಿ ಬಂದಂಥ ಟೈಮಲ್ಲಿ. ಈ ವಾಲ್ಮೀಕಿ ಸಮುದಾಯದಲ್ಲಿ ಬಂದಂಥ ಟೈಮಲ್ಲಿ ಸತೀಶ್ ಅಣ್ಣವರು ಜಾರಕಿಹೊಳಿರನ್ನ ಮುಖ್ಯಮಂತ್ರಿ ಮಾಡ್ಬೇಕಂತಾರ. ಇವತ್ತು ಲಿಂಗಾಯತ ಸಮುದಾಯದಲ್ಲಿ ಇವತ್ತು ಮುಖ್ಯಮಂತ್ರಿ ಆಗ್ಬೇಕನ್ನಂತ ಹೈಕಮಾಂಡ್ ಏನ ತೆಗೆದುಕೊಂಡ್ರಿಗಿನ ಅದೇ ರೀತಿಲಿ ನಮ್ಮ MB Patil ಅವ್ರನ್ನ ಅವರು ಮುಖ್ಯಮಂತ್ರಿ ಆಗ್ಬೇಕು ಅಂತೇಳಿ ಅವ್ರು ಹೇಳ್ತಾರ. ಅಕಸ್ಮಿತವಾಗಿ ಅವ್ರೇನ MB Patil ಅವರು ಆಯ್ತು, ನಂತರ ಸತೀಶ್ ಅಣ್ಣ ಜಾರಕಿಹೊಳಿ ಆಯ್ತು, ಪರಮೇಶ್ವರ್ ಆಯ್ತು, ನಂತರ ಮಲ್ಲಿಕಾರ್ಜುನ್ ಖರ್ಗೆ ಆಯ್ತು, ಇನ್ನೊಂದು ಯಾರಿಗೆ ಕಣ್ಣಿಕಾಲ ವಕೀಲರಗಲ್ಲೇ ಮುಖ್ಯಮಂತ್ರಿ ಮಾಡ್ಬೇಕನ್ನೋದು ಹೋದ್ರಿಗಿನ ಅಲ್ಲೊಂದು ಬ್ಲ್ಯಾಕ್ ಹಾರ್ಸ್ ಇದೆ. ಅದು ಯಾವ ಬ್ಲ್ಯಾಕ್ ಹಾರ್ಸು? ಏನು ಈ ಬೆಂಗಳೂರು ನಗರದಿಂದ ಗೆದ್ದಂತ ಕೃಷ್ಣ ಬೈರೇಗೌಡರು ಅವರು ಕಾದಾರ. ಬ್ಲ್ಯಾಕ್ ಹಾರ್ಸ್ ಅಂದ್ರೆ ಕಣ್ಣಿಗೆ ಕಾಣ್ಲಾರ್ದಂತ ಹಾರ್ಸ್ ಅಂದ್ರೆಗಿನ ಅದು ಕೃಷ್ಣ ಬೈರೇಗೌಡರು. ಹಂಗಾಗಿ ಇವತ್ತು ಎಲ್ಲವನ್ನು ನೋಡಂತ ಟೈಮಲ್ಲಿ ಎಲ್ಲವನ್ನು ಕೂಡ ನಿಂತೋಗಿದಾವ. ಎಲ್ಲರೂ ಕೂಡ ಇವತ್ತು ಶಾಸಕರು ಮುಂದಕ್ಕೆ ನಾವು ಗೆಲಿಬೇಕಾದ್ರಿಗಿನ ನಮಗೆ ಅನುದಾನ ಇಲ್ಲ, ಡೆವಲಪ್ಮೆಂಟ್ ಇಲ್ಲ, ಗೌರವ ಇಲ್ಲ, ಮಂತ್ರಿಗಳು ಸಿಗ್ತಾ ಇಲ್ಲ ಅನ್ನೋಂಥ ಕಂಪ್ಲೇಂಟ್ ಪದೇ ಪದೇ ಕೊಟ್ಟಂತ ಟೈಮಲ್ಲಿ ಕೂಡ ಸುರ್ಜೇವಾಲರು ಇವೆಲ್ಲ ಕೂಡ ನೋಡ್ಕೊಂಡು ಒಂದು ಮಾಸ್ಟರ್ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಮಾಸ್ಟರ್ ಪ್ಲಾನ್ ಅಂದ್ರೆ ಇದೇ ದೊಡ್ಡ ಒಳ್ಳೆ ಅವಕಾಶ ಸಿದ್ದರಾಮಯ್ಯನ ಬದಲಾವಣೆ ಮಾಡ್ಬೇಕನ್ನೋಂಥ ಕಾರಣದಿಂದ ಆ ಅವಕಾಶವನ್ನು ಸದುಪಯೋಗವನ್ನು ಮಾಡಿಕೊಂಡು ಹೈಕಮಾಂಡ್ ತಗೊಂಡು ಹೈಕಮಾಂಡ್ದಲ್ಲಿ ಚರ್ಚೆ ಮಾಡಿಕೊಂಡು ಆ ಚರ್ಚೆಯಲ್ಲಿ ಕೂಡ ಬಹಳಷ್ಟು ಮಂದಿ ದಲಿತರು ಇಷ್ಟು ಮಂದಿ ಇದಾರ, ಇವತ್ತು ಎಸ್ಟಿಗಳು ಇಷ್ಟು ಮಂದಿರ, ಲಿಂಗಾಯತರು ಇಷ್ಟು ಮಂದಿ ಇದಾರ, ಎಲ್ಲ ಜಾತಿಯವರು ಕೂಡ ಇಷ್ಟು ಇಷ್ಟು ಮಂದಿ ಇರೋ ಕಾರಣ ಎಲ್ಲ ವಕೀಲರಲ್ಲಿ ಮುಖ್ಯಮಂತ್ರಿ ಆಗಂತ ಯೋಗ್ಯರಿದೆ. ಹಂಗಾಗಿ ಇವೆಲ್ಲ ನೋಡಿದಂಥ ಟೈಮಲ್ಲಿ ಒಂದೇ ಒಂದು ಏನಂದ್ರೆ ಎಂಥ ಪರಿಸ್ಥಿತಿಯಲ್ಲಿ ಕೂಡ ಶಿವಕುಮಾರ್ ಅವರು ಈ ಬಾರಿ, ನಾನು ಭವಿಷ್ಯ ಹೇಳ್ತಾ ಇಲ್ಲ, ಮತ್ತೆ ಭವಿಷ್ಯ ಹೇಳ್ತಾ ಇದ್ದೇನೆ ರಾಮ್ಲೋರ್ ಅಂತ ತಿಳ್ಕೊಂಡು ಭವಿಷ್ಯ ಹೇಳ್ತಾ ಇಲ್ಲ, ಇದ್ದಿದ್ದ ಸತ್ಯಾಂಶ ಏನಂದ್ರೆ ಇವತ್ತಿಲ್ಲ ನಾಳೆ ನಿಮ್ಗೆ ಗೊತ್ತಾಗಿ ಗೊತ್ತಾಗುತ್ತೆ, ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನೋಂಥ ಮಾತನ್ನು ಕೂಡ ನಾನು ಹೇಳ್ಬೇಕಾಗುತ್ತೆ. ಎಲ್ಲ ಕೂಡ ಮ್ಯಾಚ್ ಫಿಕ್ಸಿಂಗ್ ಆಗಿರೋ ಕಾರಣ ಮ್ಯಾಚ್ ಫಿಕ್ಸಿಂಗ್ ದಲ್ಲಿ ಇವ್ರು ಫೇಲ್ ಆಗ್ತಾರ, ಇದು ಮ್ಯಾಚ್ ಫಿಕ್ಸಿಂಗ್ ದಲ್ಲಿ ಇವ್ರು ಸೋತೋಗ್ತಾರ. ಉಪಮುಖ್ಯಮಂತ್ರಿಗಳ ಸ್ಥಾನ ಏನಿದೆನೋ ಅದನ್ನು ಮುಂದುವರಿಸಂತ ಕೆಲಸ ಮಾಡ್ತಾರ, ಮುಖ್ಯಮಂತ್ರಿಗಳು ಅವರು ಮುಂದುವರಿಯಂತ ಕೆಲಸ ಮಾಡ್ತಾರ. ಡೆವಲಪ್ಮೆಂಟ್ ವಿಚಾರದಲ್ಲಿ ಇವತ್ತು ಏನು ಮಕ್ಕಳಿಗೆ ಶೂ ಸಾಕ್ಸ್ ಕೂಡ ಕೊಡಕ್ ಆಗ್ತಾ ಇಲ್ಲ. ಇವರು ಶೂ ಸಾಕ್ಸ್ ಅಂದ್ರಿಗಿನ ಮಕ್ಕಳಿಗೆ ಇವತ್ತು ಶೂ ಸಾಕ್ಸ್ ಕೊಡೋಂಥ ವಿಚಾರ ದಾನಿಗಳು ಬರ್ಬೇಕಂತ, ಯಾರು ದಾನಿಗಳು ಬರ್ತಾರೋ ನಮಗೆ ಗೊತ್ತು. ಇದು ಹೊಸದು. ಈ ಶೂ ಸಾಕ್ಸ್ ಕೊಡೋಂಥ ವಿಚಾರದಲ್ಲಿ ಕೂಡ ದಾನಿಗಳು ಯಾರನ್ನು ಕೊಟ್ರೆ ಮುಂದಕ್ಕೆ ಬಂದ್ರೆ ಮಕ್ಕಳು ಶೂ ಸಾಕ್ಸ್ ಕೊಡ್ತೀವಿ ಅನ್ನೋಂಥ ಪರಿಸ್ಥಿತಿ ಸರ್ಕಾರಕ್ಕೆ ಬಂದಿದೆ ಅಂದ್ರೆ ಎಷ್ಟು ಕೆಟ್ಟ ಪರಿಸ್ಥಿತಿ ಅಂತ ಯೋಚನೆ ಮಾಡಿ. ಅದ್ರ ಜೊತೆಲೆ ಅಜಿತ್ ಪ್ರೇಮ್ಜಿ ಅವರು, ಅಜೀಂ ಪ್ರೇಮ್ಜಿ ಅವರು ಮಕ್ಕಳಿಗೆ 6 ದಿನಗಳ ಕಾಲ ಮೊಟ್ಟೆ ಕೊಡ್ತಾ ಇದ್ರು.
ಆ ಶಾಲೆ ಮಕ್ಕಳಿಗೆ 6 ದಿನಗಳ ಕಾಲ ಮೊಟ್ಟೆ ಕೊಡಬೇಕಾಯ್ತು. ಮೊಟ್ಟೆ ಕೊಡೋಂಥ ವಿಚಾರದಲ್ಲಿ ಕೂಡ 3 ದಿನಗಳು ಮಾತ್ರ ಮೊಟ್ಟೆಯನ್ನು ಕೊಡೋಂಥ ಕೆಲಸ ಆಗ್ತಾ ಇದೆ. ಹಂಗಾಗಿ ಅವ್ರು ಒತ್ತಾಯ ಮಾಡ್ತಿದ್ರೆ 6 ದಿನಗಳ ಕಾಲ ಕೊಡ್ರಪ್ಪ, ನಾವು ರೊಕ್ಕ ಕೊಟ್ಟಿವಿ, ಎಲ್ಲ ಕೊಟ್ಟಿವಿ, ನೀವು ಯಾಕೆ ಹಂಗೆ ಮಾಡ್ತಿದ್ದೀರ, ಅವ್ರು ಕೂಡ ಒತ್ತಾಯ ಮಾಡೋಂಥ ಕೆಲಸ ಮಾಡ್ತಾರೆ. ಹಂಗೆ ಓವರ್ ಆಲ್ ನೋಡಿದಂಥ ಟೈಮಲ್ಲಿ Ballari ನಗರ ಹಿಡ್ಕೊಂಡು ಇವತ್ತು ಇಡೀ Ballari ಜಿಲ್ಲೆಯಲ್ಲಿ ಕೂಡ ಯಾವುದೇ ಡೆವಲಪ್ಮೆಂಟ್ಗಳು ಆಗ್ತಾ ಇಲ್ಲ.
ಆಮೇಲೆ ಎಲ್ಲ ಮಹಾನಗರ ಪಾಲಿಕೆ
ಇವತ್ತು ಮಹಾನಗರ ಪಾಲಿಕೆ ಸದಸ್ಯರು ಎಲ್ಲರೂ ಕೂಡ ಇವತ್ತು ಹೆಂಗ ನೋವನ್ನು ಪಡಿತಾ ಇದಾರೆ ಅಂದ್ರೆ, ಈಗ ನಮ್ಮ ಹನುಮಂತವರು, ಸುರೇಖಮ್ಮನವರು, ನಿಮ್ಮ ಹೆಣ್ಮಕ್ಳ ಹೆಸರೇನಪ್ಪ, ಕಲ್ಪನಮ್ಮನವರು, ಮತ್ತು ನಿಮ್ಮ ಹೆಣ್ಮಕ್ಳ ಹೆಸರೇನು, ಚೈತನ್ಯಮ್ಮನವರು, ಮತ್ತೆ ಈರಮ್ಮನವರು, ನಮ್ಮ 11 ಮಂದಿನ BJP ಸದಸ್ಯರು ಗೆದ್ದಾರ್ರಿ.
ಕಲ್ಪನಾ, ಈರಮ್ಮ.
13 ಜನರು ಕೂಡ ಯಾವುದೊಂದು ಸಣ್ಣ ಡೆವಲಪ್ಮೆಂಟ್ ಮಾಡಕ್ ಆಗ್ತಾ ಇಲ್ಲ. ಯಾಕಂದ್ರೆ ಒಂದ್ ಸೈಡ್ ಅಂದ್ರೆ ಅವ್ರಿಗೆ ಯಾರಿಗೆ ಆಡಳಿತ ಪಕ್ಷದಲ್ಲಿ ಸದಸ್ಯರಿದ್ದಾರೆ ಅವ್ರಿಗೆ ಮಾತ್ರ ಅನುದಾನವನ್ನು ಕೊಡಂತ ಕೆಲಸ ಮಾಡ್ತಾ ಇದ್ರ ಹನುಮಂತವ್ರು ಸೇರ್ಕೊಂಡು ನಮ್ಮ
ಆಮೇಲೆ ಇವತ್ತಿಂದ ಎಲ್ಲ ಮಹಾನಗರ ಪಾಲಿಕೆದವರು ಸ್ಟ್ರೈಕ್ ಮಾಡ್ತಾರೆ.
ಎಲ್ಲ ಮಹಾನಗರ ಪಾಲಿಕೆಗಳಲ್ಲಿ ಡೈಲಿ ವೇಜಸ್ ಲೇಬರ್ಸು, ಅದೇ ರೀತಿಯಲ್ಲಿ ಸಾಕಷ್ಟು ಮಂದಿ ಆ ನೌಕರಸ್ಥರು ಅಲ್ಲಿದ್ದಂಥವ್ರು ಎಲ್ಲರೂ ಕೂಡ ಇವತ್ತು ನಮಗೆ ಬೇಕಾದಂಥ ಸೌಲಭ್ಯ ಅಂದ್ರೆ ಸ್ಯಾಲ್ರೀಸ್ ಇಟ್ಕೊಂಡು ನಮಗೆ ಸಂಬಳ ಕೊಡ್ತಾ ಇಲ್ಲ ಅನ್ನೋಂಥ ಹೋರಾಟವನ್ನು ಕೂಡ ಬೀದಿಗಿಳಿದು ಹೋರಾಟವನ್ನು ಮಾಡ್ತಾ ಇದ್ದಾರೆ.
ಸ್ಟ್ರೈಕ್ ನಡೆದಿದೆ ಸರ್.
ಟೋಟಲ್ ಆಗಿ ಈ ಫೇಲ್ಯೂರ್ ಸರ್ಕಾರ ಆಗಿದೆ. ಹಂಗಾಗಿ ಮುಂದಿನ ದಿನಗಳಲ್ಲಿ ನಾನು ಹೇಳ್ತಾ ಇದ್ದೆ, ಯಾಕಂದ್ರೆ ಈ ಸರ್ಕಾರಕ್ಕೆ ಭವಿಷ್ಯ ಇಲ್ಲ, ಈ ಸರ್ಕಾರ ಬಹಳ ದಿನಗಳ ಕಾಲ ಮುಂದುವರೆಯಕ್ಕೆ ಸಾಧ್ಯ ಇಲ್ಲ. ದೊಡ್ಡ ಸಂಖ್ಯೆ ಕೊಟ್ಟಿರ್ಬೋದು, 130 140 ಸ್ಥಾನಗಳು ಕೊಟ್ಟಿರ್ಬೋದು, ಕೊಟ್ಟಿದ್ರೆ ಕೂಡ ಈ ಸರ್ಕಾರಕ್ಕೆ ಭವಿಷ್ಯ ಇಲ್ಲ ಅಂತ ಹೇಳಿದ್ರೆ ಎಲ್ಲೋ ಒಂದು ಕಡೆ ಅವ್ರ ಕಾಲು ಅವರೇ ಎಳ್ಕೊಂಡು ಸರ್ಕಾರ ಎಲ್ಲೋ ಒಂದು ಕಡೆ ಕೆಡುಕೊಂತಾರ. ಮಧ್ಯಂತರ ಚುನಾವಣೆ ಬರ್ತಾವನ್ನಂತ ಮಾತನ್ನ ಹೇಳಿದ್ ಯಾವುದೇ ಚುನಾವಣೆ ಬರಲಿ ಭಾರತೀಯ ಜನತಾ ಪಾರ್ಟಿ ಸಿದ್ಧವಾಗಿದೆ. ಅಂತ ಪರಿಸ್ಥಿತಿಯಲ್ಲಿ ಕೂಡ ಯಾವ ಚುನಾವಣೆ ಬಂದ್ರೆ ಕೂಡ ಅದನ್ನು ಸತತವಾಗಿ ನಾವೆಲ್ಲರೂ ಕೂಡ ಎದುರಿಸೋಕೆ ಸಿದ್ಧ ಇದ್ವಿ. ಯಾವ ಚುನಾವಣೆ ಇದ್ರೂ ಕೂಡ ಗೆಲ್ಲಿಯಂತ ಜನರು ತೀರ್ಮಾನವನ್ನು ಕೊಡಂತ ಕೆಲಸ ಮಾಡ್ತಿದ್ರ. ಇವತ್ತು ಎಲ್ಲ ಜಾತಿಯ ಎಲ್ಲ ಧರ್ಮೀಯರು ಎಲ್ಲ ಇಲಾಖೆಯಲ್ಲೂ ಕೂಡ ನೊಂದಿರೋ ಕಾರಣ ಇನ್ನ ಈ ಸರ್ಕಾರಕ್ಕೆ ಜನರು ಗುಡ್ ಬೈ ಹೇಳಂತ ಕೆಲಸ ಮಾಡ್ತಾ ಇದ್ರು. ಎಲ್ಲಾ ವಿಚಾರ ಎಲ್ಲ ಸರ್ಕಾರದಲ್ಲಿದ್ದಂತ ಎಲ್ಲ ಮಂತ್ರಿಗಳು ಕೂಡ ಫೇಲ್ ಆಗಿರೋ ಕಾರಣ ಹಂಗಾಗಿ ಇವತ್ತು ಎಲ್ಲಾ ವಿಚಾರವನ್ನು ಕೂಡ ತಮ್ಮ ಮುಂದೆ ಇಡಂತ ಕೆಲಸ ಮಾಡ್ತೀನಿ. ನನ್ನ ಭವಿಷ್ಯ ಅಲ್ಲ, ಇವತ್ತು ನಡೆದಂತ ಘಟನೆ ಪ್ರಕಾರ ನೀವು ಮುಂದಕ್ಕಾಗಲಿ ನೋಡ್ಬೋದು, ಶಿವಕುಮಾರ್ ಅವರಂತೂ ಈ ರಾಜ್ಯದ ಮುಖ್ಯಮಂತ್ರಿಗಳು ಆಗಲ್ಲ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.